ಬಂಗಾರ ಪ್ರಿಯರಿಗೆ ಬಿಗ್ ಶಾಕ್ ಕೊಡುವ ಸುದ್ದಿಯೊಂದು ಸದ್ಯ ಸದ್ದು ಮಾಡ್ತಿದೆ. ಭಾರತದಲ್ಲಿ ಬಂಗಾರ ಇಲ್ಲದೆ ಏನು ನಡೆಯೋದಿಲ್ಲ. ಮಗುವಿನ ನಾಮಕರಣದಿಂದ ಹಿಡಿದು ಮದುವೆಯ ತನಕ ಎಲ್ಲ ಕಾರ್ಯಕ್ರಮಕ್ಕೂ ಚಿನ್ನ ಬೇಕೇ ಬೇಕು. ಹೀಗಿರುವಾಗ ಚಿನ್ನದ ಬೆಲೆ ಈ ಮಟ್ಟಕ್ಕೆ ಏರಿಕೆ ಆದ್ರೆ ಏನ್ ಮಾಡೋದು ಹೇಳಿ? ಬನ್ನಿ, ಇಂದಿನ ಗೋಲ್ಡ್ ರೇಟ್ ಹೇಗಿದೆ ಅಂತ ತಿಳಿಯೋಣ. ಭಾರತದಲ್ಲಿ ಚಿನ್ನದ ಬೆಲೆ ಭಾರಿ ಹೆಚ್ಚಳವಾಗಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ ಸುಮಾರು 12,885 ರೂಪಾಯಿ ಆಗಿದೆ. ಪ್ರತಿ ಗ್ರಾಮಿಗೆ ಅಂದ್ರೆ 22 ಕ್ಯಾರೆಟ್ ಚಿನ್ನದ ಬೆಲೆ 11,815 ಆಗಿದೆ. ಚಿನ್ನದ ಬೆಲೆ ಹೆಚ್ಚಳವಾಗಲು ಕಾರಣವೇನು ಅಂತ ನೋಡೋದಾದ್ರೆ, ಮೊದಲ ಕಾರಣ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಸ್ಥಿತಿ. ಅಮೆರಿಕ ಮತ್ತು ಯುರೋಪ್ ದೇಶದಲ್ಲಿ ದರ ಏರಿಕೆ, ಇನ್ಫ್ಲೇಷನ್ ಹೆಚ್ಚಾಗ್ತಿರೋ ಕಾರಣದಿಂದ ಹೂಡಿಕೆದಾರರು ತಮ್ಮ ಹಣವನ್ನ ಸುರಕ್ಷಿತ ಸ್ಥಳದಲ್ಲಿ ಇಡಲು ಬಯಸ್ತಾರೆ. ಇಂತಹ ಸಂದರ್ಭದಲ್ಲಿ ಚಿನ್ನವೇ ಅತ್ಯಂತ ಭದ್ರ ಹೂಡಿಕೆ ಎಂದು ಪರಿಗಣಿಸಲಾಗುತ್ತೆ. ಅದಕ್ಕಾಗಿ ವಿಶ್ವದಾದ್ಯಂತ ಚಿನ್ನದ ಬೇಡಿಕೆ ಏರಿಕೆಯಾಗಿದೆ. ಇದರಿಂದಾಗಿ ಭಾರತದ ಮಾರುಕಟ್ಟೆಯ ಮೇಲೂ ನೇರ ಪ್ರಭಾವವನ್ನ ಬೀರಿದೆ. ಎರಡನೇ ಕಾರಣ ಏನಂದ್ರೆ ಡಾಲರ್ ಮೌಲ್ಯದಲ್ಲಿ ಕುಸಿತ. ಡಾಲರ್ ದುರ್ಬಲವಾದಾಗ ಚಿನ್ನದ ಬೆಲೆ ಏರುತ್ತೆ. ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಆರ್ಥಿಕ ನೀತಿಗಳ ಪರಿಣಾಮವಾಗಿ ಡಾಲರ್ ಮೌಲ್ಯದಲ್ಲಿ ಸಣ್ಣ ಕುಸಿತ ಕಂಡು ಬಂದಿದೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಚಿನ್ನದ ದರದಲ್ಲಿ ಏರಿಕೆ ಕಂಡು ಬಂದಿದೆ. ಮೂರನೇ ಕಾರಣ ಭಾರತೀಯ ಹಬ್ಬಗಳ ಸೀಸನ್ ಆರಂಭವಾಗಿದೆ. ನವರಾತ್ರಿ, ದಸರಾ, ದೀಪಾವಳಿ ಮುಂತಾದ ಹಬ್ಬಗಳು ಹತ್ತಿರವಾಗ್ತಿದ್ದಂತೆ ಜನರು ಚಿನ್ನದ ಖರೀದಿಗೆ ಮುಂದಾಗ್ತಾರೆ. ಚಿನ್ನ ನಮ್ಮ ಸಂಪ್ರದಾಯ, ನಮ್ಮ ಭದ್ರತೆ ಮತ್ತು ಹೂಡಿಕೆಯ ಪ್ರತೀಕವಾಗಿರೋದ್ರಿಂದ ಈ ಸಮಯದಲ್ಲಿ ಬೇಡಿಕೆ ಹೆಚ್ಚಾಗತ್ತೆ. ಬೇಡಿಕೆ ಹೆಚ್ಚಾದ್ರೆ ಬೆಲೆ ಸಹಜವಾಗಿ ಏರ್ತದೆ. ಇದು ಸರಳ ಆರ್ಥಿಕ ನಿಯಮ. ನಾಲ್ಕನೇ ಕಾರಣ ಏನಂದ್ರೆ ಜಿಯೋಪಾಲಿಟಿಕ್. ಇತ್ತೀಚೆಗೆ ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷ, ರಷ್ಯಾ ಉಕ್ರೇನ್ ಯುದ್ಧ, ಚೀನಾ ತೈವಾನ್ ಕಿರಿಕ್ ಇವೆಲ್ಲ ವಿಶ್ವದ ಹೂಡಿಕೆ ದರದಲ್ಲಿ ಅಸ್ಥಿರತೆಯನ್ನ ಉಂಟು ಮಾಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಷೇರು ಮಾರುಕಟ್ಟೆ ಅಪಾಯಕಾರಿಯಾಗಿದೆ ಎಂದು ಭಾವಿಸಿ ಹೂಡಿಕೆದಾರರು ಚಿನ್ನದತ್ತ ಮುಖ ಮಾಡಿದ್ದಾರೆ. ಅದರ ಪರಿಣಾಮವಾಗಿ ಚಿನ್ನದ ಬೆಲೆ ಏರಿಕೆಯಾಗಿದೆ. ಐದನೇ ಕಾರಣ ಭಾರತೀಯ ರೂಪಾಯಿ ಮೌಲ್ಯ ಕುಸಿತ. ಡಾಲರ್ ಎದುರು ರೂಪಾಯಿ ಮೌಲ್ಯ ಸ್ವಲ್ಪ ಕುಸಿದರೆ ಆಮದು ಮಾಡುವ ಚಿನ್ನದ ಬೆಲೆ ಹೆಚ್ಚಳವಾಗತ್ತೆ. ಭಾರತ ಚಿನ್ನದ ದೊಡ್ಡ ಆಮದುದಾರ ರಾಷ್ಟ್ರವಾಗಿರೋದ್ರಿಂದ ರೂಪಾಯಿ ಕುಸಿತವು ಚಿನ್ನದ ದರ ಏರಿಕೆಗೆ ಕಾರಣವಾಗಿದೆ. ಆರನೇ ಕಾರಣ ವಿಶ್ವ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF ಅಂತ ಹೇಳ್ತೀವಿ. ಆರ್ಥಿಕ ಎಚ್ಚರಿಕೆಗಳು ಮುಂದಿನ ತಿಂಗಳುಗಳಲ್ಲಿ ಜಾಗತಿಕ ಆರ್ಥಿಕ ಬೆಳವಣಿಗೆಗೆ ನಿಧಾನವಾಗಬಹುದು ಎಂಬ ವರದಿಗಳು ಹೊರಬಿದ್ದಿವೆ. ಹೀಗಾಗಿ ಹೂಡಿಕೆದಾರರು ಭದ್ರ ಹೂಡಿಕೆಗಾಗಿ ಚಿನ್ನದತ್ತ ತಿರುಗಿದ್ದಾರೆ. ಇದೆಲ್ಲದರ ನಡುವೆ ಭಾರತ ಸರ್ಕಾರ ಮತ್ತು ರಿಸರ್ವ್ ಬ್ಯಾಂಕ್ನ ನೀತಿಗಳು ಪ್ರಭಾವ ಬೀರುತ್ತವೆ. ಬಡ್ಡಿ ದರ, ಆಮದು ತೆರಿಗೆ, ಚಿನ್ನದ ಬಾಂಡ್ ಯೋಜನೆ ಮುಂತಾದವುಗಳ ಬದಲಾವಣೆಗಳಿಂದ ಚಿನ್ನದ ಬೆಲೆ ಬದಲಾಗತ್ತೆ. ಇತ್ತೀಚೆಗೆ ಬಡ್ಡಿ ದರದಲ್ಲಿ ಸ್ಥಿರತೆ ಇದ್ರೂ ಜಾಗತಿಕ ಹೂಡಿಕೆದಾರರ ಚಟುವಟಿಕೆಗಳು ಬೆಲೆ ಏರಿಕೆಗೆ ಕಾರಣವಾಗಿದೆ. ಚಿನ್ನದ ಬೆಲೆ ಏರಿಕೆಯಿಂದ ಜನಸಾಮಾನ್ಯರ ಮೇಲೆ ನೇರ ಪರಿಣಾಮ ಉಂಟಾಗಿದೆ. ವಿವಾಹ ಕಾಲ, ಹಬ್ಬದ ಖರೀದಿ, ಆಭರಣ ವ್ಯಾಪಾರ ಇವೆಲ್ಲ ಕಡೆ ವ್ಯಾಪಾರಿಗಳು ಬೆಲೆ ಏರಿಕೆಯಿಂದ ಚಿಂತಿತರಾಗಿದ್ದಾರೆ. ಆದ್ರೆ ಹೂಡಿಕೆದಾರರು ಮಾತ್ರ ಖುಷಿಯಾಗಿದ್ದಾರೆ. ಯಾಕಂದ್ರೆ ಅವರ ಹಳೆಯ ಹೂಡಿಕೆಯ ಮೌಲ್ಯ ಈಗ ಹೆಚ್ಚಳವಾಗಿದೆ. ಜಾಗತಿಕ ಆರ್ಥಿಕ ಅಸ್ಥಿರತೆ, ಡಾಲರ್ ಕುಸಿತ, ಹಬ್ಬದ ಬೇಡಿಕೆ, ರೂಪಾಯಿ ಮೌಲ್ಯ ಕುಸಿತ ಮತ್ತು ರಾಜಕೀಯದ ಸಮಸ್ಯೆಗಳು ಚಿನ್ನದ ಬೆಲೆಯ ಏರಿಕೆಗೆ ನೇರ ಕಾರಣವಾಗಿದೆ. ಆದ್ರೆ ಒಂದು ವಿಷಯ ಸ್ಪಷ್ಟ, ಚಿನ್ನ ಯಾವ ಕಾಲದಲ್ಲಾದರೂ ಸುರಕ್ಷಿತ ಹೂಡಿಕೆ. ಅದರ ಬೆಲೆ ಏರಿಕೆಯಾಗ್ಲಿ ಅಥವಾ ಇಳಿಕೆಯಾಗ್ಲಿ ಜನರು ಅದರಲ್ಲಿ ತಮ್ಮ ಭರವಸೆಯನ್ನ ಇಡ್ತಾರೆ. ನಮ್ಮ ಸಂಪ್ರದಾಯ, ಹೂಡಿಕೆ ಮತ್ತು ಭದ್ರತೆ ಈ ಮೂರನ್ನ ಪ್ರತಿನಿಧಿಸುವ ಅಮೂಲ್ಯ ಲೋಹವೇ ಚಿನ್ನ. ಹೀಗಾಗಿ ಮುಂದಿನ ವಾರದಲ್ಲಿ ಚಿನ್ನದ ಬೆಲೆ ಸ್ಥಿರವಾಗಿರುತ್ತೋ ಅಥವಾ ಇನ್ನಷ್ಟು ಏರುತ್ತದೆ ಎನ್ನುವುದು ಜಾಗತಿಕ ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಯ ಮೇಲೆ ಅವಲಂಬಿತವಾಗಿದೆ. ಅದರಿಂದ ಚಿನ್ನ ಖರೀದಿಸಲು ಯೋಚಿಸ್ತಿದ್ರೆ ದರದ ಚಲನೆಗೆ ಗಮನ ಕೊಡಿ. ಹೂಡಿಕೆ ಮಾಡುವ ಮೊದಲು ನಿಖರ ಮಾಹಿತಿಯನ್ನ ಪರಿಶೀಲಿಸಿ ಅಂತ ಹೇಳ್ತಾ ಚಿನ್ನದ ಬೆಲೆಯ ಮತ್ತೊಂದು ಅಪ್ಡೇಟ್ ಜೊತೆಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.